Bharjari Bachelor season two reality show ಕಿರುತೆರೆ ಪ್ರೇಕ್ಷಕರಿಗೆ ಮಸ್ತ್ ಮನರಂಜನೆ ನೀಡ್ತಾ ಇದೆ. ಪ್ರತಿ ವಾರವೂ ಒಂದಲ್ಲ ಒಂದು ವಿಭಿನ್ನ ಟಾಸ್ಕ್ಗಳ ಮೂಲಕ ಪ್ರೇಕ್ಷಕರನ್ನ ರಂಜಿಸ್ತಾ ಇರುವ ಈ ಕಾರ್ಯಕ್ರಮದಲ್ಲಿ ಸ್ಪರ್ಧಿಗಳ ಜೋಡಿಗಳ ಕೆಮಿಸ್ಟ್ರಿ ಎಲ್ಲರ ಗಮನ ಸೆಳೀತಾ ಇದೆ. ಇವರಲ್ಲಿ ಸರಿಗಮಪ ಖ್ಯಾತಿಯ ಸುನಿಲ್ ಹಾಗೂ ಅಮೃತಾ ರಾಜ್ ಜೋಡಿ ಕೂಡ ತಮ್ಮ ಕ್ಯೂಟ್ ಪರ್ಫಾರ್ಮೆನ್ಸ್ನಿಂದ ಪ್ರೇಕ್ಷಕರ ಫೇವರೇಟ್ ಜೋಡಿಯಾಗಿದ್ದಾರೆ. ಭರ್ಜರಿ ಬ್ಯಾಚುಲರ್ಸ್ನಲ್ಲಿ ಈ ವೀಕೆಂಡ್ ಪ್ರಪೋಸಲ್ ರೌಂಡ್ ನಡೆಯುತ್ತಿದೆ. ಬ್ಯಾಚುಲರ್ ಸುನಿಲ್ ತಮ್ಮ ಕ್ಯೂಟ್ ಶೈಲಿಯಲ್ಲಿ ಅಮೃತಾ ರಾಜ್ಗೆ ಪ್ರಪೋಸ್ ಮಾಡಿ ಎಲ್ಲರ ಗಮನ ಸೆಳೆದಿದ್ದಾರೆ. ಹೌದು, ವೇದಿಕೆಯಲ್ಲಿ ಸುಂದರ ಹೂವಿನ ಲೋಕದಲ್ಲಿ ರೊಮ್ಯಾಂಟಿಕ್ ವಾತಾವರಣ ಸೃಷ್ಟಿಸಿ ಮಂಡಿಯೂರಿ ಅಮೃತಾಗೆ ಹೂಗುಚ್ಛ ನೀಡಿ ಪ್ರಪೋಸ್ ಮಾಡಿದ್ದಾರೆ. ಇದಕ್ಕೆ ಅಮೃತ ಕೂಡ I like you ಅಂತ ಉತ್ತರಿಸಿ ಅಚ್ಚರಿ ಮೂಡಿಸಿದ್ದಾರೆ. ಪ್ರಪೋಸಲ್ ರೌಂಡ್ನಲ್ಲಿ ಬ್ಯಾಚುಲರ್ಸ್ ಪ್ರೇಮ ಲೋಕವನ್ನೇ ಸೃಷ್ಟಿಸಿದ್ದಾರೆ. ತಮ್ಮ ತಮ್ಮ ಮೆಂಟರ್ಸ್ಗೆ ವಿಭಿನ್ನವಾಗಿ ಪ್ರೇಮ ನಿವೇದನೆ ಮಾಡಿದ್ದಾರೆ. ಈ ಕುರಿತ ಪ್ರೋಮೋವನ್ನು ಝೀ ವಾಹಿನಿ ಹಂಚಿಕೊಂಡಿದ್ದು ಸಖತ್ ವೈರಲ್ ಆಗ್ತಾ ಇದೆ. ಅದರಲ್ಲೂ ಅಮೃತಾ ರಾಜ್ಗಾಗಿ ಸುನಿಲ್ ಸುಂದರ ಹೂವಿನ ಲೋಕವನ್ನು ಸೃಷ್ಟಿಸಿ ಸರ್ಪ್ರೈಸ್ ನೀಡಿದ್ದಾರೆ. ಮಂಡಿಯೂರಿ ಎಲ್ಲರೂ ನನ್ನ ದಡ್ಡ ಅಂದ್ರು, ಆದರೆ ನೀನು ಸುನೀಲನನ್ನ ಸುನೀಲನಾಗಿ ನನ್ನನ್ನು ಕರೆದುಕೊಂಡು ಬಂದೆ. ನೀನಂದ್ರೆ ನನಗೆ ತುಂಬ ಇಷ್ಟ ಅಂತ ಇದ್ದಂತೆ ನನ್ನ ಪೂರ್ಣ ಹೃದಯದಿಂದ ನಾನು ನಿನ್ನ ಇಷ್ಟಪಡುತ್ತೇನೆ ಅಂತ ಅಮೃತಾ ರಾಜ್ ಹೇಳಿದ್ದಾರೆ. ಈ ರೊಮ್ಯಾಂಟಿಕ್ ಕ್ಷಣ ಪ್ರೇಕ್ಷಕರ ಮನಗೆದ್ದಿದೆ. ಅಂದಹಾಗೆ ಈ ಹಿಂದೆ ಭರ್ಜರಿ ಬ್ಯಾಚುಲರ್ಸ್ ವೇದಿಕೆಯಲ್ಲಿ ಸುನಿಲ್ ಅಂದ್ರೆ ನಿಂಗೆ ಎಷ್ಟು ಇಷ್ಟ ಅಂತ ನಟಿ ರಚಿತಾ ರಾಮ್ ಕೇಳಿದಾಗ ತುಂಬಾ ಜಾಸ್ತಿ ಇಷ್ಟ ಅಂತ ಉತ್ತರಿಸಿ ಅಮೃತಾ ಅಚ್ಚರಿ ಮೂಡಿಸಿದರು. ಆದರೆ ಈ ಹಿಂದೆ ಸಂದರ್ಶನದಲ್ಲಿ ಈ ಬಗ್ಗೆ ಕೇಳಿದಾಗ ನಾವಿಬ್ರು ಒಳ್ಳೆಯ ಸ್ನೇಹಿತರು ಅಂತ ಸುನಿಲ್ ಸ್ಪಷ್ಟಪಡಿಸಿದರು. ಈ ಪ್ರಪೋಸಲ್ ರೌಂಡ್ನಲ್ಲಿ ಇವರಿಬ್ಬರ ಒಡನಾಟ ನಿಜಕ್ಕೂ ವಿಶೇಷವಾಗಿತ್ತು. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.